ಹಾಗಲಕಾಯಿಯನ್ನು ಉಪಯೋಗಿಸಿ ನೀವು ಯಾವೆಲ್ಲ ಅಡುಗೆಗಳನ್ನು ಮಾಡಿದ್ದೀರಾ? ನಾನಿವತ್ತು ಹಾಗಲಕಾಯಿಂದ ರುಚಿಕರ ಚಟ್ನಿ ಪುಡಿ ಮಾಡ್ತಾ ಇದ್ದೀನಿ. ಒಂದು 5-6 ಹಾಗಲಕಾಯಿಯನ್ನು ಚೆನ್ನಾಗಿ ತೊಳೆದು ಆದಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಪುಡಿ ಪುಡಿಯಾಗಿರೋ ಥರ ಹೆಚ್ಕೊಂಡ್ರೆ ಚಟ್ನಿ ಪುಡಿಗೆ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಬಾಣಲೆಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ. 3 ಟೇಬಲ್ ಚಮಚದಷ್ಟು ಕಡಲೆಬೇಳೆ ಚೆನ್ನಾಗಿ ಹುರಿದ ನಂತರ ಅದಕ್ಕೆ ಉದ್ದಿನಬೇಳೆ 2 ಚಮಚದಷ್ಟು ಉದ್ದಿನಬೇಳೆನ ಸೇರಿಸಿ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು. 1 ಚಮಚದಷ್ಟು ಕೊತ್ತಂಬರಿ ಬೀಜ, ಅದನ್ನು ಹುರಿದ ಮೇಲೆ ಒಂದು ಅರ್ಧ ಕೊಬ್ಬರಿ ಪೀಸಸ್ನ ಹಾಕ್ತಾಯಿದ್ದೀನಿ ನಾನು. ಅದನ್ನು ಗರಿ ಗರಿ ಆಗೋ ತನಕ ಹುರ್ಕೊಂಡು ಒಂದು ಒಗ್ಗರಣೆ ಮಾಡ್ಕೊಳ್ಳಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಹೆಚ್ಚಿರೋ ಹಾಗಲಕಾಯಿ ಹಾಕಿ ಅದನ್ನು ಬೇಯಿಸ್ಕೊಳ್ಳಿ. ಈ ಕಡೆ ಹುರಿದಂತಹ ಮಸಾಲೆಯನ್ನು ತರಿ ತರಿಯಾಗಿ ಈ ರೀತಿ ಪುಡಿ ಮಾಡ್ಕೋಬೇಕು. ಹಾಗಲಕಾಯಿ ಚೆನ್ನಾಗಿ ಕಪ್ಪಾಗಿ ಕರಟೋ ಥರ ಬೇಯಬೇಕು, ಗರಿ ಗರಿ ಆಗಬೇಕು. ಅದಕ್ಕೆ ಉಪ್ಪು ಮತ್ತು ಹುಣಸೆ ಹಣ್ಣಿನ ಪುಡಿ ಸೇರಿಸಿ ಮಾಡಿರೋ ಪುಡಿ ಹಾಕಿ ಅಚ್ಕಾರದ ಪುಡಿಯನ್ನು ಸೇರಿಸಿ ಗರಿ ಗರಿ ಆಗೋ ತನಕ ಚೆನ್ನಾಗಿ ಹುರಿದಿಟ್ಕೊಂಡ್ರೆ ಹಾಗಲಕಾಯಿ ಚಟ್ನಿ ಪುಡಿ.